ಇನ್ನು ಬೆಂಗಳೂರಿನಲ್ಲಿ ಉದ್ಯಮಿ CJ Roy ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಶೋಕನಗರ ಠಾಣೆಯಲ್ಲಿ ಜಂಟಿ ಪೊಲೀಸ್ ಆಯುಕ್ತರು ಇದ್ದಾರೆ. ಅಶೋಕನಗರ ಠಾಣೆಯಲ್ಲೇ ಇದ್ದುಕೊಂಡು ಖುದ್ದು ಠಾಣೆಯಲ್ಲಿ ಇದ್ದು ಮಾಹಿತಿಗಳನ್ನು ಪಡಿತಾ ಇದ್ದಾರೆ ವಂಶಿಕೃಷ್ಣ ಅವರು. ಜಂಟಿ ಪೊಲೀಸ್ ಆಯುಕ್ತರಾಗಿರುವಂತಹ ವಂಶಿಕೃಷ್ಣ ಠಾಣೆಯಲ್ಲೇ ಇದ್ದು ಮಾಹಿತಿಗಳನ್ನು ಪಡೆದುಕೊಳ್ತಾ ಇದ್ದಾರೆ. ರಾಯ್ ಅವರು ಅವರ ತಮ್ಮ ಬಾಬು ಹಾಗೂ ಇಬ್ಬರ ಮಕ್ಕಳನ್ನು ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಇನ್ನು CJ Roy ಅವರ ಸಹೋದರ CJ Babu ಅವರನ್ನು ಕೂಡ ವಿಚಾರಣೆ ಮಾಡಲಾಯಿತು. ಅವರ ಸ್ಟೇಟ್ಮೆಂಟನ್ನು ಕೂಡ ಪಡ್ಕೊಂಡ್ರು ಅಧಿಕಾರಿಗಳು. ಅವರ ಮಗನನ್ನು ಕೂಡ ವಿಚಾರಣೆ ಮಾಡಲಾಗಿದೆ. ಕಳೆದ 1 ಗಂಟೆಯಿಂದ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ವಂಶಿಕೃಷ್ಣ ಮತ್ತು DCP Akshay ಅವರ ನೇತೃತ್ವದಲ್ಲಿ ವಿಚಾರಣೆ ನಡೀತಾ ಇದೆ. IT ಅಧಿಕಾರಿಗಳ ಒತ್ತಡದಿಂದ ಆತ್ಮಹತ್ಯೆ ಅನ್ನುವಂತಹ ಆರೋಪವನ್ನ CJ Babu ಅವರು ಮಾಡಿದ್ರು, ಅನುಮಾನ ವ್ಯಕ್ತಪಡಿಸಿದ್ರು. ಹೀಗಂತ ಗಂಭೀರ ಆರೋಪವನ್ನ CJ Babu ಅವರು ಮಾಡಿದ್ದಾರೆ. 3-4 ದಿನಗಳಿಂದ IT ಅಧಿಕಾರಿಗಳು ದಾಳಿ ಮಾಡಿ ವಿಚಾರಣೆ ಮಾಡ್ತಾ ಇದ್ರು. ಇದೇ ಒಂದು ಒತ್ತಡ ಸಾವಿಗೆ ಕಾರಣ ಆಯಿತು ಅನ್ನುವಂತಹ ಆರೋಪ ಮಾಡಿದ್ರು. ಅದೇ ಟೆನ್ಷನ್ನಿಂದಲೇ ಆತ್ಮಹತ್ಯೆ ಮಾಡಿಕೊಂಡಿರೋ ಶಂಕೆ ಇದೆ ಅಂತ ಆರೋಪ ಮಾಡಿದ್ರು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಟೇಟ್ಮೆಂಟ್ ಪಡ್ಕೊಂಡಿದ್ದಾರೆ ಅಧಿಕಾರಿಗಳು. ಈ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ತನಿಖೆ ಕೂಡ ನಡೆಯುತ್ತೆ, ವಿಚಾರಣೆ ನಡೆಯುತ್ತೆ. ವಿಚಾರಣೆಯಲ್ಲಿ ಯಾವೆಲ್ಲ ಅಂಶಗಳು ಬೆಳಕಿಗೆ ಬರುತ್ತೆ ಅನ್ನುವಂಥದ್ದನ್ನು ನೋಡಬೇಕಾಗತ್ತೆ. ಇನ್ನು ಕುಟುಂಬಸ್ಥರು ಯಾವೆಲ್ಲ ಹೇಳಿಕೆ ದಾಖಲು ಮಾಡಿದ್ದಾರೆ ಅಂತ ನೋಡಿದ್ರೆ, CJ Roy ಅವರ ಪತ್ನಿ ಹಾಗೂ ಅವರ ಮಕ್ಕಳ ಹೇಳಿಕೆಗಳನ್ನು ಪೊಲೀಸ್ ಅಧಿಕಾರಿಗಳು ಪಡ್ಕೊಂಡಿದ್ದಾರೆ. ಒಂದು ಖಾಸಗಿ ಹೋಟೆಲ್ನಲ್ಲಿ ಅವರನ್ನು ಭೇಟಿಯಾಗಿ ಅವರ ಹೇಳಿಕೆ ದಾಖಲು ಮಾಡಿಕೊಂಡಿದ್ದಾರೆ. CJ Roy ಅವರ ಆತ್ಮಹತ್ಯೆಗೆ ಕಾರಣ ಏನಿರಬಹುದು, ನಿಮ್ಮ ಜೊತೆಗೆ ಏನಾದರೂ ಮಾತನಾಡಿದ್ರ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡಿಪ್ರೆಷನ್ನಲ್ಲಿ ಕಂಡು ಬರ್ತಾ ಇದ್ರಾ, ಅಥವಾ ನಿಮ್ಮ ಬಳಿ ಯಾವುದಾದ್ರೂ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋವು ತೋಡ್ಕೊಂಡಿದ್ರಾ, ಇನ್ನು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಿಮ್ಮನ್ನು ಏನಾದರೂ ಕರೆ ಮಾಡಿ ಮಾತನಾಡಿದ್ರಾ ಅಥವಾ ಈ ಬಗ್ಗೆ ಮಾಹಿತಿ ಏನಾದರೂ ಕೊಟ್ಟಿದ್ರಾ, IT ತನಿಖೆ ಬಗ್ಗೆ ಏನಾದರೂ ಅಧಿಕಾರಿಗಳಿಂದ ನಿರಂತರವಾಗಿ ಹರಾಸ್ಮೆಂಟ್ ಆಗ್ತಾ ಇದೆ ಅಂತ ಏನಾದರೂ ಹೇಳ್ತಾ ಇದ್ರಾ, ಕಿರುಕುಳ ಆಗ್ತಾ ಇರೋ ವಿಚಾರವನ್ನು ಏನಾದರೂ ಹೇಳಿದ್ರಾ, ಅಥವಾ ಬೇರೆ ಯಾವುದಾದ್ರೂ ಸಮಸ್ಯೆಗಳು ಇದ್ವಾ, ಅದರ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡಿದ್ರಾ? ಹೀಗೆ 10 ಹಲವಾರು ಪ್ರಶ್ನೆಗಳನ್ನು ಅಧಿಕಾರಿಗಳು ಕೇಳಿದ್ದಾರೆ, ಅದಕ್ಕೆ ಉತ್ತರವನ್ನು ಕೂಡ ಪಡ್ಕೊಂಡಿದ್ದಾರೆ. ಹೀಗಾಗಿ ಈಗ ತನಿಖೆ ನಡೀತಾ ಇರೋದ್ರಿಂದಾಗಿ ಹೇಳಿಕೆಗಳನ್ನು ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಈಗ ಕೊಡುವಂತಹ ಸ್ಟೇಟ್ಮೆಂಟ್ ಏನಿರುತ್ತೆ ಅದು ಮುಂದಿನ ತನಿಖೆಗೆ ಅನುಕೂಲಕರವಾಗುತ್ತೆ. ಜೊತೆಗೆ IT ಇಲಾಖೆ ಅಧಿಕಾರಿಗಳ ಮೇಲೆ ಒಂದು ಆರೋಪ ಏನಾದರೂ ಮಾಡಿದ್ದೇ ಆದರೆ ಯಾವ ಅಧಿಕಾರಿಗಳು ಅಂತ ಏನಾದರೂ ಹೇಳಿದ್ರಾ, ಇದಕ್ಕೂ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ತನಿಖೆ ಆಗತ್ತೆ.